ರೋಡಲ್ಲಿ ಹೋಗ್ತಿರ್ಬೇಕು, ಹಾರ್ಟ್ ಅಟ್ಯಾಕ್ ಆಗಿರ್ಬೇಕು. ಡಾಕ್ಟರ್ ಮೇಲೆ ಹೆಸರು ಬರ್ದಿರ್ತಾರ, ಬಸಪ್ಪ ಮಾದಾರ. ಏ ಮಾದಾರ ಡಾಕ್ಟರ್ ಅವನಿಗೆ ತೋರಿಸಬಾರ್ದಂದ್ರೆ ನೆಟ್ಟಗೆ ಹೋಗ್ತೀಯ ಆ ಕಡೆ. ಯಾವುದು ನಿನ್ನ ಡಾಕ್ಟ್ರು ಹೇಳು? ಎಲ್ಲದ ನಿನ್ನ ಜಾತಿ? ಎಲ್ಲ ಐತಿ ಜಾತಿ? ಜಾತಿ ಐತಂತ ಎಲ್ಲದ ಜಾತಿ? ದೇವ್ರಿಗೆ ಜಾತಿ ಐತೇನ? ದೇವ್ರಿಗೆ ಜಾತಿ ಇದೆಯಾ? ದೇವ್ರಿಗೆ ತಂದೆ ತಾಯಿ ಇದ್ದಾರ? ದೇವ್ರ ಇಂಥ ಜಾತಿಯಾಗ ಹುಟ್ಟ್ಯಾನಂತ ಬರ್ದಾನೇನ? ನಾವು ಮಾಡ್ಕೊಂಡಿರೋದು ಇದೆಲ್ಲ ದೇವ್ರು ಮಾಡ್ಯಾನೇನು? ನೆಲ ಒಂದೇ ಒಲಿಗೇರಿ ಶಿವಾಲಯಕ್ಕೆ, ಜಲ ಒಂದೇ ಶೌಚಾಚಮನಕ್ಕೆ, ಫಲ ಒಂದೇ ಷಡ್ದರ್ಶನ ಮುಕ್ತಿಗೆ, ನಿಲುವು ಒಂದೇ ಕೂಡಲ ಸಂಗಮ ದೇವ ನಿಮ್ಮರಿದವನಿಗೆ. ಎಲ್ಲದ ಜಾತಿ? ಏನ್ ತಿಕ್ಕಾಟ ನೋಡ್ಬೇಕು, ಜಾತಿ ಗಲಾಟೆ. ನನ್ನ ಜಾತಿ ಮೇಲೂ, ನನ್ನ ಜಾತಿ ಕೆಳಗ. ನಾನು ಮ್ಯಾಗನೇ ಹುಟ್ಟಿನಿ, ನೀ ಕೆಳಗೆ ಹುಟ್ಟಿದ್ಯಾ. ತಮ್ಮ ಮ್ಯಾಗ ಹುಟ್ಟಿಲ್ಲ, ಕೆಳಗೆ ಹುಟ್ಟಿಲ್ಲ, ಎಲ್ಲ ಮನುಷ್ಯರು ಒಂದೇ ರೀತಿಯಾಗಿ ಹುಟ್ಟಾರ. ಊಟ ಮಾಡುವಾಗ ಮೇಲಿನ ತುತ್ತು ಹಾಕಿರ್ತೀವಲ್ಲ ಊಟ ಬಾಯಿಗೆ, ಮೇಲಿನ ತುತ್ತು ಕೆಳಗೆ ಹೋಗಬೇಕು. ಕೆಳಗೆ ಹೋಗ್ಲಿಲ್ಲ ಅಂದ್ರೆ ಮೇಲ್ ಹೋಗ್ಬೇಕಾಗ್ತದ ನೆಟ್ಟಗ. ತಮ್ಮ ಬಿಟ್ಟು ಬಿಡು ಇಂಥವಲ್ಲ ನಾಟಕ, ಬಿಟ್ಟು ಬಿಡು ಈ ಜಗತ್ತಿನಲ್ಲಿ ಇಂಥ ಬೂಟಾಟಿಕೆಯನ್ನು ಬಿಡು, ಇಂಥ ನಾಟಕ ಬಿಡು ನೀನು. ಜಾತಿ ಜಗತ್ತಿನಲ್ಲಿ ಯಾವುದು ಗಟ್ಟಿ ಹಿಡಿಯೋದಿಲ್ಲ. ಬುದ್ಧ ಕ್ಷತ್ರಿಯನಾಗಿ ಹುಟ್ಟಿದ, ಮಹಾವೀರ ಕ್ಷತ್ರಿಯನಾಗಿ ಹುಟ್ಟಿದ, ಬಸವಣ್ಣ ಬ್ರಾಹ್ಮಣನಾಗಿ ಹುಟ್ಟಿದ, ಸ್ವಾಮಿ ವಿವೇಕಾನಂದ ಕಾಯಸ್ಥರನಾಗಿ ಹುಟ್ಟಿದ. ಜಾತಿಯನ್ನು ಮೀರಿ ಬದುಕಿದ್ರು, ಧರ್ಮವನ್ನು ಮೀರಿ ಬದುಕಿದ್ರು ಈ ಸಮಾಜದಲ್ಲಿ. ಇವತ್ತು ಹಳ್ಳಿಗಳಲ್ಲಿ ಜಾತಿಯ ಗಲಾಟೆಗಳು, ಧರ್ಮಗಳ ಗಲಾಟೆಗಳು, ಇವೆಲ್ಲವನ್ನು ಮೀರಿ ಬದುಕಬೇಕು ಇವತ್ತು ನಮ್ಮ ಹಳ್ಳಿ. ಇವೆಲ್ಲವನ್ನು ಮೀರಿ ಇವತ್ತು ಬದುಕಬೇಕು. ಬಸವಣ್ಣ ಅದಕ್ಕಾಗಿ ಬಂದ ಈ ಜಗತ್ತಿನಲ್ಲಿ, ಬಸವಣ್ಣ ಅದಕ್ಕಾಗಿ ಹುಟ್ಟಿದ ಈ ಜಗತ್ತಿನಲ್ಲಿ. ಅದಕ್ಕಾಗಿ ಕುವೆಂಪು ಬರೆದ್ರ ಬಸವಣ್ಣನವರ ಬಗ್ಗೆ, ಕಾರ್ತಿಕದ ಕತ್ತಲೆಯಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೊಂದು ದೊಂದಿದಕ್ಕಾಗಿ 8 ಶತಮಾನಗಳಿಂದ ಓ ಅಧ್ಯಾತ್ಮ ಕ್ರಾಂತಿ ವೀರ, ದೇವ ದಯವೊಂದೇ ಧೀರ ಅವತಾರ ಶ್ರೀ ಬಸವೇಶ್ವರ. ಎಲ್ಲಿದ್ದೀವಿ? ಬಸವಣ್ಣ ಹುಟ್ಟಿದ ನಾಡಿನಲ್ಲಿ ಬಸವಣ್ಣನ ಪರಿಚಯ ಇದೆಯಾ ನಮಗೆ? ನಮಗಿಲ್ಲ. ನಮಗ ಬಸವಣ್ಣನ ಪರಿಚಯನೇ ಇಲ್ಲ. ನಮಗ ಏನು ಬಸವಣ್ಣ? ಬಸವಣ್ಣನವರ ಬಗ್ಗೆ 400 ಅಧಿಕೃತವಾದ ಗ್ರಂಥಗಳು, 10,000 ಪುಸ್ತಕಗಳು. ಪುರಾಣದಲ್ಲಿ ಬಸವಣ್ಣ, ವಚನದಲ್ಲಿ ಬಸವಣ್ಣ, ಕಾವ್ಯದಲ್ಲಿ ಬಸವಣ್ಣ, ಗದ್ಯದಲ್ಲಿ ಬಸವಣ್ಣ, ಪದ್ಯದಲ್ಲಿ ಬಸವಣ್ಣ. ಎಂತವನು ಬಸವಣ್ಣ? ಎಂತವನು ಬಸವಣ್ಣ? 300 ಜನ ಸೂಳೇರನ ಶರಣೆಯರನ್ನಾಗಿ ಮಾಡ.
12,000 ಜನ ವೇಶ್ಯರನ್ನ ಶರಣೆಯರನ್ನಾಗಿ ಮಾಡ. ಯಾರು ಬರ್ಲಿ ನಮ್ಮವನು ಅಂದ, ಯಾರು ಬರ್ಲಿ ಇವನು ನಮ್ಮವನಂದ, ಮಾದಾರ ಚೆನ್ನಯ್ಯನ ಮಗ ನಾನು ಅಂತಂದ. ಯಾಕಾಗಿ ಬಂದ ಈ ಜಗತ್ತಿನಲ್ಲಿ ಬಸವಣ್ಣ? ಯಾವ ಕಾರಣಕ್ಕಾಗಿ ಬಂದ ಅಂತ ಮಹಾದೇವಿನ ಕೇಳಿದ್ರೆ ಹೇಳ್ತಾಳ, ಈ ಜಗತ್ತಿನಲ್ಲಿ ಬಸವಣ್ಣನವರ ಜನನ ಸಾಮಾನ್ಯವಾದ ಜನನವಲ್ಲವಂತೆ. ಅದಕ್ಕಾಗಿ ಮಹಾದೇವಿ ಹೇಳ್ತಾಳ, ಬಸವಣ್ಣ ಎದಕ್ಕಾಗಿ ಹುಟ್ಟಿ ಬಂದ ಈ ಜಗತ್ತಿನಲ್ಲಿ ಅಂದ್ರೆ, ಶಿವ ಶಿವ ಆದಿ ಅನಾದಿಗಳೆಂಬೆರಡಿಲ್ಲದ ನಿರವಯ ಶಿವ, ನಿಮ್ಮ ನಿಜವನಾರಯ್ಯ ಬಲ್ಲರು, ವೇದಂಗಳಿಗೆ ವೇದ್ಯನು, ಶಾಸ್ತ್ರಗಳಿಗೆ ಸಾಧ್ಯನು, ಪುರಾಣಕ ಗಮ್ಯನು, ಆಗಮಕ್ಕೆ ಗೋಚರನು, ತರ್ಕಕ್ಕೆ ವಾಗ್ಮನಾತೀತವಾಗಿಪ್ಪ ಪರಶಿವಲಿಂಗವನು, ಕೆಲವರು ಸಕಲನೆಂಬರು, ಕೆಲವರು ನಿಷ್ಕಲನೆಂಬರು. ಈ ಬಗೆಯ ಭಾವದಿಂದ ಹರಿ, ಬ್ರಹ್ಮ, ಇಂದ್ರ, ಚಂದ್ರ, ಕಾಲ, ದಕ್ಷ, ದೇವ, ದಾನವ, ಮಾನವಲರೆಲ್ಲರೂ ಕಾಣಲರಿಯದೆ ಭವಬಾರಿಗಳಾಗಿ ಹೋದರು. ಈ ಪರಿಯಲ್ಲಿ ಭವಬಾರಿಗಳಾಗಿ ಹೋಗಬಾರದೆಂದು ಸಂಗನ ಬಸವಣ್ಣ ಜಗದಿತ್ಯಾರ್ಥಕ್ಕಾಗಿ ಮರ್ತ್ಯಕವತರಿಸಿದ. ಈಗ ಬಂದ ಬಸವಣ್ಣ. ಬಸವಣ್ಣ ಯಾರ ಪರವಾಗಿ ಬಂದ? ಹೆಣ್ಣು ಮಕ್ಕಳ ಪರವಾಗಿ ಬಂದ, ಹೆಣ್ಣು ಮಕ್ಕಳ ಧ್ವನಿಯಾಗಿ ಬಂದ, ಮೂಢನಂಬಿಕೆಯನ್ನು ತೆಗಿಲಿಕ್ಕೆ ಬಂದ, ಅಜ್ಞಾನವನ್ನು ತೆಗಿಲಿಕ್ಕೆ ಬಂದ, ಸುಜ್ಞಾನದ ಕೆಳಗೆ ಬಂದ. ನೋಡಬೇಕು ಏನು ಮೂಢನಂಬಿಕೆ ನಮ್ಮ ಜನರಲ್ಲಿ, ಏನು ಮೂಢನಂಬಿಕೆ. ಎಡಗಾಲು ಕನಿಷ್ಠ, ಬಲಗಾಲು ಶ್ರೇಷ್ಠ. ಮದುವೆ ಮಾಡ್ಕೊಂಡು ಬಂದು ಹೆಣ್ಮಗಳು ಎಡಗಾಲ ಹಾಕ್ತಳೋ ಬಲಗಾಲ ಹಾಕ್. ಇನ್ನು ಮೇಲೆ ಮದುವೆ ಆದ ಹೆಣ್ಮಗಳು ಎಡಗಾಲ ಹಾಕ್ಬೇಡ್ರಿ, ಬಲಗಾಲ ಹಾಕ್ಬೇಡ್ರಿ, ಕಪ್ಪೆ ಹಾರ್ದಂಗ ಹಾರಿ ಬಿಡ್ರಿ, ಹಾರಿ ಬಿಡ್ರಿ ಜಗತ್ತಿನ. ಎಡಗಾಲ ಕನಿಷ್ಠ, ಬಲಗಾಲು ಶ್ರೇಷ್ಠ. ಎಡಗೈ ಕನಿಷ್ಠ, ಬಲಗೈ ಶ್ರೇಷ್ಠ. ಬೆಳಿಗ್ಗೆ ಸ್ಟ್ರೈಕ್ ಮಾಡ್ಬೇಕು, ಗೊತ್ತಾಗ್ತದೆ ಒಂದು ದಿನ ನಿಮ್ಮ ಕೈಗಳಲ್ಲ. ಎಡಗೈ ಕನಿಷ್ಠ ಅಂತ ಶತಶತಮಾನದಿಂದ ಎಡಗೈ ಕನಿಷ್ಠ ಅಂದಂತಹ ಈ ರಾಷ್ಟ್ರದೊಳಗಡೆ ಬಸವಣ್ಣ ಎಡಗೈಯನ್ನ ಲಿಂಗದ ಗದ್ದಿಗೆ ಆಗಿ ಪರಿವರ್ತಿಸಿದ ಅನ್ನತಕ್ಕಂಥದನ್ನ ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥ ಮಾತು. ಎಡಗೈ ಕನಿಷ್ಠ ಅಂತ ಇದು ಹೆಣ್ಣು ಮಕ್ಕಳು ನೋಡ್ಬೇಕು, ಅವ್ರನ್ನೇ ಮೋಸ ಮಾಡೋದ್ರಿ. ನಿಮ್ಮನ್ನ ಎದುರಿಸೋದೇನು ದೊಡ್ಡ ಮಾತಲ್ಲವ. ನಾವು ನೀವು ಬೆಳಗ್ಗೆ ಎದ್ದು ಕೂಡಲೇ ನಿಮ್ಮ ಮನೆ ಮುಂದೆ ಒಂದು ಇದ್ಲು, ಒಂದು ಮೆಣಸಿನಕಾಯಿ, ಒಂದು ಮೊಟ್ಟೆ ಹೊಡೆದಿಟ್ರೆ ಸಾಕು, ಢರ್ ಅಂತೀರಿ ನೀವು ಒಂದೇ ಸಲ. ಯಾದ್ರಿ ಅತ್ತ ನಡಗೋಗ್ತೀರಿ. ಒಂದು ಇದ್ಲು ಎದುರಿಸ್ತದ ನಿಮ್ಮನ್ನ, ಒಂದು ಮೆಣಸಿನಕಾಯಿ ಎದುರಿಸ್ತದ ನಿಮ್ಮನ್ನ. ಯಾಕೆ ಭಯ ಪಡ್ತೀರಿ? ಎಲ್ಲದ ಭಯ ಏನದ? ಇವತ್ತು ಹುಟ್ಟಿದೀವಿ, ನಾಳೆ ಸಾಯ್ತೀವಿ. ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ. ಇದಕ್ಕಾರಂಜುವರು, ಇದಕ್ಕಾರಳುವರು. ಇವತ್ತು ಹುಟ್ಟಿದೀವಿ, ನಾಳೆ ಸಾಯ್ತೀವಪ್ಪ. ಏನು ನಮ್ಮ ಜನ್ಮ? ಬಸವಣ್ಣ ಏನು ಹೇಳ್ದ ಅನ್ನೋದನ್ನೇ ನಾವು ಮರ್ತು ಬಿಟ್ಟ. ನಾವು ಅದ್ರಲ್ಲಂತೂ ಮದುವೆ ಮಾಡೋ ಟೈಮ್ನಲ್ಲಿ ಈ ನೋಡಕ್ ಬಂದಿರ್ತಾರಲ್ರಿ, ಹೆಣ್ಮಕ್ಳ ಕೈ ನೋಡ್ತಾರೆ, ನೋಡ್ತಾರಲ್ರವ? ನಿಮ್ಮ ಕೈ ನೋಡ್ತಾರ. ಈಕೆ ಬಂದ ಮೇಲೆ ಮನೆ ಬೆಳಗ್ತದೋ ಇಲ್ಲೋ, ರೊಕ್ಕ ಬರ್ತದೋ ಇಲ್ಲೋ, ಈಕೆ ಬಂದ ಮೇಲೆ ಮನೆ ಉದ್ಧಾರ ಆಗ್ತದೋ ಇಲ್ಲೋ ಅಂತ ನಿಮ್ಮ ಮುಂದೆ ಮೋಸ ಮಾಡ್ತಾರೆ. ಇನ್ಮೇಲೆ ಇವನ ಕೈನೂ ನೋಡ್ಬೇಕು, ಇದೇನು ಮಟ್ಕ ಆಡಿದ ಕೈಯೋ, ಗುಟ್ಕ ಆಡಿದ ಕೈಯೋ, ಇಸ್ಪೇಟ ಆಡಿದ ಕೈಯೋ. ಯಾಕೆ ಹೆಣ್ಣು ಮಕ್ಕಳನ್ನ ಯಾಕೆ ಶೋಷಣೆ ಮಾಡಬೇಕು ಹೇಳ್ರಿ, ಹೇಳ್ರಿ ನೋಡ. ನೆಮ್ಮದಿಯಾಗಿ ಬಿಟ್ಟಾರೇನೋ? ಇಲ್ಲ. ಎಡಗಾಲ ಹಾಕಿದ್ರು ತಪ್ಪು. ಬೆಳಗ್ಗೆ ಎದ್ದ ಪಂಚಾಂಗ ಹೇಳೋರು ನೋಡ್ಬೇಕು, ಒಬ್ಬೊಬ್ರು ಒಂದೊಂದು ನಾಮ ಹಾಕೊಂಡು ಕುಂತಿರ್ತಾರೆ ಕಳ್ರು. ಇನ್ನೇನು ಸಗತ್ನಿ ಉದ್ಧಾರ ಮಾಡಿ ಬಿಡ್ತೀವಿ ಅಂತ ಕುಂತಿರ್ತಾರ ಅವ್ರು. ಅವ್ರು ಇಲ್ದಿರೋದೆಲ್ಲ ಹೇಳ್ತಾ ಇರ್ತಾರ. ನೋಡ್ಬೇಕು, ನಮ್ಮ ಹೆಣ್ಮಕ್ಳು ಪೂಜೆ ಮಾಡಬೇಕಾದ್ರೆ ಕೆಂಪು ಹೂವೇ ಬೇಕು, ಬಿಳಿ ಹೂವೇ ಬೇಕು, ಅಂತ ಹೂವೇ ಬೇಕು, ಇಂಥ ಹೂವೇ ಬೇಕು. 4 ಗಂಟೆಗೆ ವಾಕಿಂಗ್ ಹೋಗಿ ಬಂದ ಮೇಲೆ ಮಂದಿ ಕಾಂಪೌಂಡ್ ಹೂ ಕಿತ್ಕೊಂಡು ಬಂದು ಪೂಜೆ ಮಾಡಿಬಿಟ್ರೆ ದೇವ್ರು ಒಲ್ದು ಬಿಡ್ತಾನ. ನಮ್ಮ ಅಜ್ಞಾನ, ನಮ್ಮ ಅವಿವೇಕಿತನ. ಸ್ವಾಮಿ, ಜಗತ್ತಿನಲ್ಲಿ ಪೂಜೆ ಅಂದ್ರೆ ಏನು ಅಂತಂದ್ರೆ ಒಬ್ಬರ ಮನವ ನೋಯಿಸಬೇಡ, ಒಬ್ಬರ ಮನೆ ಹಾಳು ಮಾಡಬೇಡ. ಬಸವಣ್ಣ ಹೇಳ್ದ, ಪೂಜೆ ಅಂದ್ರ ದೇವ್ರ ಪೂಜೆ ಮಾಡೋದಲ್ಲ, ಒಬ್ಬರ ಮನವ ನೋಯಿಸದವನೇ, ಒಬ್ಬರ ಮನೆಯ ಘಾತವ ಮಾಡದವನೇ ಪರಮ ಪಾವನ ನೋಡ. ಮಾಡೋದೆಲ್ಲ ಮಾಡಿಬಿಟ್ಟು ಕಾಶಿಗೆ ಹೋಗಿ ಜಳಕ ಮಾಡ ಬಂದ್ರೆ ಪಾಪ ಪರಿಹಾರ ಆಗ್ತದಂತೆ. ಏನಿಲ್ಲ, ಕಾಶಿಲ್ ಪಾಪ ಮಾಡಿದಾರೆ ಏನು ಬಿಜಾಪುರಕ್ಕೆ ಬರ್ಬೇಕೇನೋ ಗೋಳಗುಮ್ಮಟಕ್ಕೆ ಜಳಕ ಮಾಡಕ? ಮೀಪರೆ ಪೋಪರೆ ಅದೇನು ಕೆಸರೆ? ಸ್ವಾಮಿ, ಈ ಬಲ್ಪ್ ಎಷ್ಟು ಉರ್ದದಂತ ಬಲ್ಪ್ ನೋಡಬಾರ್ದು, ಮೀಟರ್ ನೋಡ್ಬೇಕು. ನೀನ್ ಏನು ತಪ್ಪು ಮಾಡಿದೆ ಅಂತ ದೇವ್ರ ಹತ್ರ ಹೋಗಿ ಹೇಳಬೇಡ, ನಿನ್ನ ಮನಸ್ಸೊಳಗೆ ನಿಂತು ನೋಡು, ನಾನು ಏನು ಒಳ್ಳೆಯವನು ಕೆಟ್ಟವನು ಅನ್ನತಕ್ಕಂಥ ಮಾತನ್ನು ಹೇಳ್ತದೆ ಈ ಜಗತ್ತಿನಲ್ಲಿ. ಬರೀ ಡಾಂಬಿಕ ಪೂಜೆ. ಅದಕ್ಕೆ ಬರದ ಸರ್ಪಭೂಷಣ ಶಿವೆಗಳು, ಮನ ಒರೆಯದ ಕಳ್ಳತನವಿಲ್ಲ, ಬಿಡು ಬಾಹ್ಯದೊಳು ಡಂಬವ, ಮಾನಸದೊಳು ಗೆಡಬಿಡದರಿ ಶಂಭುವ, ಒಡಲೋಲ್ ವಂಚಿಸಿ ಹೊರಗೆ ನೀ ಕೀರ್ತಿಯ ಪಡೆದರ ಶಿವ ನಿನಗೊಲಿವ ನಿಮರುಳೆ. ಏನು ಮಾಡಬಾರ್ದು ಮಾಡೋದು, ಊರ್ ತುಂಬ ಎರಡು ಊದಿನ ಕಡ್ಡಿ ತಗೊಂಡು ಸುತ್ತೋದು, ಬುರ್ರ್ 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 ಅಂತ. ಪೂಜೆ ಮಾಡಿದೆ ಮಾಡಿದ್ರು, ಸೊಸೆಗೆ ಸೀಮಣೆ ಹಾಕಿ ಸುಟ್ಟಿದೆ ಸುಟ್ಟಿದೆ. ಪೂಜೆ ಮಾಡಿದೆ ಮಾಡಿದು, ಪಾಪ ಗಂಡ ದುಡ್ಕೊಂಡು ಬಂದ್ರೆ ಉಂಡು ಮಲಗ್ತೇ ಇಲ್ಲ, ಅವ ಪಾಪ ಉಂಡು ಮಲಗ್ತವೆ. ಇವು ಕುಂತಾವಲ್ರಿ, ಇವು ನಮ್ಮೆದ್ರಿಗೆ ಹಾವು ಅಂತವ್ರಿ, ಮನೆಗೆ ಹೋದ್ರೆ ಸುಮ್ಮನೆ ಇರ್ತಾವ್ರಿ. ಇವು ಊರಿಗೆ ರಾಜ, ಮನೆಗೆ ಪಿಂಜಾರ ಆಗ್ಯಾವ ಇವು. ಇವು ಜಗತ್ತಿನಲ್ಲಿ ಏನದ ನಿಮ್ಮ ಮನಸ್ಸೊಳಗೆ ಹೋಗಿ ನೋಡ್ರಿ, ನಾವ್ ಎಷ್ಟು ಕಳ್ಳರಿದ್ದೀವಿ ಅಂತ. ಸ್ವಾಮಿನ ಹಿಡ್ಕೊಂಡು ಮಾತಾಡೋ, ಸ್ವಾಮಿನ ಹಿಡ್ಕೊಂಡು ಹೇಳ್ತೀವಿ ಭಾಳ ಭಾಳ, ಸ್ವಾಮಿಗಳು ಭಾಳ ಭಾಳ ಹೇಳ್ತೀವಿ ನಾವು. ಏನ್ ಆಶೀರ್ವಚನ ನೋಡ್ಬೇಕು ನಮ್ಮದು, ನಮ್ಮ ಆಶೀರ್ವಚನಗಳು ಸ್ವಾಮಿಗಳದು. ತಿಳಿದವರು ತಿಳಿದವರು, ತಿಳಿಯಲಾರದವರಿಗೆ ತಿಳಿಯದಂತೆ ಉಪದೇಶ ಮಾಡುವುದೇ ಆಶೀರ್ವಚನ.
ತಿಳಿತಿಲ್ಲ? ನಾವು ಭಾಳ ಭಾಳ ಹೇಳ್ತೇವೆ. ಏನ್ ಹೇಳಿದೆ ಹೇಳಿದ ಗೋಳು ಗುಮ್ಮಟ ಕಟ್ಟೋದು, ಅದನ್ನ ಕಟ್ಟೋದು, ಇದನ್ನ ಕಟ್ಟು, ಏನು ಕಟ್ಟಿದೆ ತಮ್ಮ? ಗುಡಿ ಕಟ್ಟೋದಲ್ಲ, ಮಸೀದಿ ಕಟ್ಟೋದಲ್ಲ, ಮನಸ್ಸುಗಳನ್ನ ಕಟ್ರಿ, ಮಾನವತೆಯನ್ನ ಕಟ್ರಿ, ಮನುಷ್ಯನ ಬದುಕನ್ನ ಕಟ್ರಿ, ಕುಟುಂಬ ಕಟ್ರಿ. ಈ ಜಗತ್ತಿನಲ್ಲಿ ಕುಟುಂಬ ಕಟ್ರಿ, ಕುಟುಂಬ ಕಟ್ರಿ, ಇವತ್ತು ಕುಟುಂಬ ಕಟ್ರಿ ಈ ಜಗತ್ತಿನಲ್ಲಿ. ಎಷ್ಟು ನನಗೆ ಅನ್ಯಾಯ ಅನ್ನಿಸ್ತದೆ ಒಂದೊಂದ್ಸಲ. ಈಗ ನಾನು ಈ ಊರಿಗೆ ಬರ್ಬೇಕಾದ್ರೆ ಬಹಳ ಜನ ಹೇಳಿರ್ಬೋದು, ಎದಕ್ಕೆ ಕರ್ಸ್ಯಾರ ಇವನ್ನ, ಎದಕ್ಕೆ ಬರ್ರಕತ್ತಾನ, ಏನ್ ಇಲ್ಲಿ ಬಂದು ಕುಂತಿರಲ್ಲ, ಇವ ಏನ್ ಹೇಳ್ತಾನಂತ ಕೇಳಕ್ ಬಂದು ಭಾಳ ಮಂದಿ ಕುಂತಾರ, ಇವನ್ ಏನ್ ಹೇಳಬಹುದು ಅಂತ ಕೇಳಕ್ ಭಾಳ ಮಂದಿ ಕುಂತಾರ. ಅಂತವ ಇನ್ನೇನು ಮಾಡ್ಬೇಕು? ಒಂದು ಮೊಬೈಲ್ ಹಿಡ್ಕೋತಾವ, ಒಂದ್ 100 ರೂಪಾಯಿ ಜೀನ್ಸ್ ಪ್ಯಾಂಟು, ಅರ್ಧ ಟೀ ಶರ್ಟು, ಬಾಯಾಗ ಒಂದಿಷ್ಟು ತಂಬಾಕು, ಪುಷ್ಕ ಪುಷ್ಕ ಅಂತ ಹೋಗಿತ್ತಿರ್ತಾವ. ಹಾ ಏನಪ್ಪ ಅಂತವ. ಮೈಯಾಗ ರಕ್ತ ಇರಲ್ಲ, ಜೋಬಾಗ 100 ರೂಪಾಯಿ ರೊಕ್ಕ ಇರಲ್ಲ ಮಗನ ಹತ್ರ ದಿಮಾಕ ಮಾಡ್ತಾನೆ ಈ ಜಗತ್ನಾಗ. ತಮ್ಮ ಏನ್ ಕಲ್ತಿ ಬಾ. 280 ಕೋಟಿ ಇಸ್ಲಾಂ ಧರ್ಮ ಈ ಜಗತ್ತಿನಲ್ಲಿ ಒಂದು ಸರಾಯಿ ಅಂಗಡಿ ಇಲ್ಲ ಅವ್ರ ಹೆಸರಿನಲ್ಲಿ. 280 ಕೋಟಿ, 280 ಕೋಟಿ ಸಮುದಾಯ ಕಟ್ಟದ ಇಸ್ಲಾಂ ಸಮುದಾಯ. ಪ್ರವಾದಿ ಮಹಮ್ಮದ್ ಪೈಗಂಬರ್, ಕುರಾನ್, ನಮಾಜ್, ರೋಸಾ, ಜಕಾತ್, ಹಸ್ ಕಟ್ಟದ. ನಾನು ವಿದೇಶ ಸುತ್ತ ಬಂದಿದ್ದೀನಿ, ಎಲ್ಲ ಕಡೆ ಸುತ್ತ ಬಂದಿದ್ದೀನಿ, ಇಡೀ ಜಗತ್ತು ಸುತ್ತಿದ್ದೀನಿ. ಎಲ್ಲೆಲ್ಲೂ ಇಸ್ಲಾಂ ಧರ್ಮದವರು ಸರಾಯಿ ವ್ಯಾಪಾರ ಮಾಡೋದಿಲ್ಲ. ನಮ್ಮದು ಹಣೆ ಬಾರ, ದೇವ್ರನ್ನ ಶಿವ ಅಂತ ನಂಬಿಸಿವಿ, ಶಿವ ಅಂತ ದೇವ್ರನ್ನ ನಂಬ್ಯಾರ. ಹೊರಗೆ ಬಂದ ಕೂಡಲೇ ಶಿವ ಬಾರ್ ಅಂಡ್ ರೆಸ್ಟೋರೆಂಟ್. ದೇಶ ಕಟ್ತಾರ, ದೇಶ. ಏನು ಕಟ್ತೀರಪ್ಪ ತಮ್ಮ? ಮೊದಲು ಈ ದೇಶದಲ್ಲಿ ಸರಾಯಿ ಅಂಗಡಿಗಳನ್ನ ಮುಚ್ಚಿ ರಾಜಕಾರಣಿಗಳೇ, ಆಳುವ ರಾಜಕಾರಣಿಗಳೇ, ಮುಂದೆ ಆಳಬೇಕು ಅನ್ನಕ್ಕಂತ ರಾಜಕಾರಣಿಗಳೇ, ಮೊದಲು ಸರಾಯಿ ಅಂಗಡಿ ಬಂದ್ ಮಾಡ್ರಿ. ನಮ್ಮ ಮನೆಗಳಿಗೆ ನೀರ್ ಸಿಗ್ಲಿ, ನೀರ್ ಸಿಗ್ಲಿ. ಹಾಲು ಮಾರವನು ಗುಡಿಸಲಾಗಿದ್ದಾನ, ಹಾಲ್ಕೋ ಹಾಲು ಮಾರವನು 5 ಸ್ಟಾರ್ ಹೋಟ್ಲಾ ಕುಂತಾನ ಈ ಜಗತ್ತಿನಲ್ಲಿ. ರೈತ ಬೀದಿಗೆ ಕುಂತಾನ, ರೈತ ಬೀದಿಗೆ ಕುಂತ ಹಾಲು ಮನೆಗೆ ತಂದು ಕೊಡಬೇಕು. ಹಾಲ್ಕೋ ಹಾಲು ಗುಡಿಸಲಲ್ಲಿ ಹೋಗಿ ಕುಡಿದು ಬರ್ತೀರಿ. ನೀವೇನು ಬಹಳ ದೊಡ್ಡವರಾಗಿದ್ದೀವಿ ಅಂತ ತಿಳ್ಕೊಬೇಡ್ರಿ. ನಮ್ಮಂಥ ಸ್ವಾಮಿಗಳಿಂದ ನಿಮ್ಮನ್ನು ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾವ ರಾಜಕಾರಣಿಗಳಿಂದ ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಇಂದ್ರ ಬಲ ಬೇಡ, ಚಂದ್ರ ಬಲ ಬೇಡ, ತಾರಾ ಬಲ ಬೇಡ, ನಿಮ್ಮ ನಿಮ್ಮ ತೋಳು ಬಲದಿಂದ ಬದುಕ್ತಕ್ಕಂಥ ಶಕ್ತಿ ನಿಮ್ಮ ಆತ್ಮದೊಳಗೆ ಬರಬೇಕಾಗಿದೆ ಅನ್ನತಕ್ಕಂಥದ್ದನ್ನು ಇಟ್ಟುಕೊಳ್ಬೇಕಾಗಿರ್ತಕ್ಕಂಥದ್ದು. ಇವತ್ತು ಏನು ಮೋಸ, ಏನು ವಂಚನೆ, ಏನು ಧಗ. ಬಸವಣ್ಣ ಬಂದರು ಅಷ್ಟೇ, ನಮ್ಮಂಥ ಸ್ವಾಮಿಗಳು ಬಸವಣ್ಣ ಬಂದು ಹೇಳಿದ್ರು, ಕಳಬೇಡ ಕೊಲಬೇಡ ಉಸಿಯೇ ನುಡಿಯಲು ಬೇಡ ಅಂತ ಬಸವಣ್ಣ. ಕಳಬೇಡ ಕೊಲಬೇಡ ಉಸಿಯೇ ನುಡಿಯಲು ಬೇಡ, ನನಗೆ ಮಾತ್ರ ಹೇಳಬೇಡ. ಅರ್ಥ ಆಯ್ತಾ?
ತಿಳಿತಿಲ್ಲ. ಈಗ ನಾ ಬಂದು ಹೋದ ಮೇಲೆ ಇನ್ನು ಸಾಮಾನ್ಯ ನಡೀತಿದೇನಾ? ಇವ ಯಾಕೆ ಬಂದಾನ, ಯಾರು ಕರ್ಸಿರ್ಬೋದು, ಯಾವ ರಾಜಕಾರಣಿ ಕರ್ಸಿರ್ಬೋದು, ಇದೇ ತಲೆ ಒಳಗ. ಇದನ್ನ ಬಿಟ್ಟು ಇನ್ನೇನದ, ಇನ್ನೇನದ, ಏನದ, ಏನು ಲಾಭ ಅದರಿಂದ ನಿಮಗ? ಏನ್ ಲಾಭ ಅದ? ನೀವು ದುಡ್ದಿದ್ದು ನೀವು ಊಟ ಮಾಡ್ಬೇಕಲ್ಲ, ನೀವು ದುಡ್ದಿದ್ದು ನಿಮ್ಮ ಮೈಗೆ ರಕ್ತ ಆಗ್ಬೇಕಲ್ಲ, ನೀವು ದುಡ್ದಿರ್ತಕ್ಕಂಥ ಸಂಪತ್ತು ನಿಮ್ಮ ಮನೆಯೊಳಗೆ ಉಳಿಬೇಕಲ್ಲ, ಮನುಷ್ಯ ಭಯದಿಂದ ವಾತಾವರಣದಿಂದ ಹೊರಗೆ ಬರಬೇಕಲ್ಲ, ವಿಚಾರದಿಂದ ಒಳಗೊಳ್ಳಬೇಕಲ್ಲ, ದಯವೇ ಧರ್ಮದ ಮೂಲ ಆಗಬೇಕಲ್ಲ, ಭಯವೇ ಧರ್ಮದ ಮೂಲ ಆಗಿದೆಯಲ್ಲ. ಏನು ನಮ್ಮಂಥ ಸ್ವಾಮಿಗಳಿದ್ದೀವಿ, ಚೋಟಾ ಮೋಟ ಸ್ವಾಮಿಗಳು ನಾವು. ಸುಮ್ಮನೆ ಮನೆಯೊಳಗೆ ಬರ್ತೀವಿ, ಈ ಮೂಲ್ಯಾಗ ಏನೋ ಐತಿ ಅಂದ್ಬಿಡ್ತೀವಿ, ಮುಗಿದೋಯ್ತು ನಿಮ್ದೆಲ್ಲ ಕತೆ ಡಮಾರ್ ಕೇಸು. ಏನೈತೆ ಮೂಲ್ಯಾಗ? ನಿನಗೊಂದು 1000 ರೂಪಾಯಿ ರೊಕ್ಕ ಬೇಕಿದ್ರೆ ಕೇಳು, ಅವ್ರ ಮನೆ ಯಾಕೆ ಹಾಳು ಮಾಡ್ತೇನೆ, ನಡಿ ಆ ಕಡೆ. ಹಾಂ ಹೇಳು, ಈ ಮೂಲ್ಯಾಗ ಏನೋ ಐತಂತ. ಏನೈತೆ ಈ ಮೂಲ್ಯಾಗ? ಏನೈತೋ, ಏನೈತೆ ಈ ಮೂಲ್ಯಾಗ? ಏನೈತೆ? ಇಲಿ ಇರ್ತದ, ಇನ್ನೇನು ಇರ್ತದ? ಯಾಕಣ ಇರ್ತದ? ಹಾ, ಏನು ಲಕ್ಷ್ಮೀ ಪೂಜೆ ಮಾಡಿದ್ರೆ ರೊಕ್ಕ ಬರ್ತದ ಅಂದ್ರು ಈ ಜಗತ್ತಿನಲ್ಲಿ. ನಮ್ಮ ರೈತರು ಮನೆ ಮುಂದೆನೆ ಹತ್ತತ್ತು ನೂರು ನೂರು ಆಕಳು ಸಾಕಾದ್ರು ಅವ್ರ ಮನೆಗೆ ದರಿದ್ರತನ ಹೋಗ್ಲಿಲ್ಲ. ಏನು ಮಾಡ್ಬೇಕು ಹೇಳ್ರಿ? ಈ ಜಗತ್ತಿನಾಗ ವಿಚಾರ ಮಾಡ್ಬೇಕಲ್ಲ, ವಿಚಾರಗಳನ್ನು ಗಮನದಲ್ಲಿ ಇಡಬೇಕಲ್ಲ. ಇವತ್ತು ಈ ದೇಶದಿಂದ ಹೊರಗಡೆ ಬಂದಿರತಕ್ಕಂಥ ಧರ್ಮ ಬೆಳೀತು, ಈ ದೇಶದಲ್ಲಿ ಹುಟ್ಟಿರ್ತಕ್ಕಂತಹ ಬುದ್ಧ ಧರ್ಮ, ಬಸವ ಧರ್ಮ, ಬಸವಣ್ಣನ ಧರ್ಮ ಈ ದೇಶಕ್ಕೆ ಮನುಕುಲದ ಧರ್ಮ ಆಗಬೇಕು, ಮನುಕುಲದ ಧರ್ಮ ಆಗಬೇಕು. ಪ್ರಭು ಪರಂಪರೆಯ ಮೇಲೆ ಪ್ರಜಾಪ್ರಭುತ್ವವನ್ನು ತಂದ ಬಸವಣ್ಣ ಬಿಜ್ಜಳ ಮಹಾರಾಜನಾಗಿದ್ದರು ಆನು ಆ ಬಿಜ್ಜಳನಿಗಂಜುವನೇ ಕೂಡಲ ಸಂಗನ ರಾಜ ತೇಜದಲ್ಲಿಪ್ಪ ಅಂತ ಹೇಳ್ದ. 280 ಕೋಟಿ ವಚನಗಳನ್ನು ಬರೆದ, ಲಕ್ಷದ ಮೇಲೆ 96,000 ವಚನಗಳನ್ನು ಬರೆದ. ಪ್ರಭುದೇವರು ಬಂದರು, ಸಿದ್ದರಾಮರು ಬಂದರು, ಅಕ್ಕಮಹಾದೇವಿ ಬಂದಳು, ಡೋಹಾರ ಕಕ್ಕಯ್ಯ ಬಂದ, ಮಾಳವ ದೇಶದಿಂದ ಬಂದರು, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ತುರುಗಾಯಿ ರಾಮಣ್ಣ, ಒಕ್ಕಲಿಗ ಮುದ್ದಣ್ಣ, ಸೂಳೆ ಸಂಕವ್ವ, ಸತ್ಯಕ್ಕ ಅನ್ನತಕ್ಕಂಥ ಕಸಗುಡಿಸುವ ಹೆಣ್ಣು ಮಕ್ಕಳು ಈ ಜಗತ್ತಿಗೆ ಶರಣೆಯರಾಗಿ ಹೋದ್ರು ಅನ್ನತಕ್ಕಂಥದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥವ್ರು ನಾವು. ಕರ್ನಾಟಕ ಎಂಥದು, ಬಸವಣ್ಣನ ನಾಡು ಎಂಥದು, ಬಸವಣ್ಣನ ಧರ್ಮ ಎಂಥದು. ಇವತ್ತು ಬಸವಣ್ಣನ ಧರ್ಮಕ್ಕೆ ಸೂರ್ಯನ ಮಧ್ಯದಲ್ಲಿ ಕತ್ತಲೆಯಾಗಿ ಬಂದು ನಿಂತಂತ ಸಂದರ್ಭದಲ್ಲಿ ನಮ್ಮಂಥವರು ನಿಮ್ಮಂಥವರು ಅದನ್ನು ಎತ್ತಿ ಬಸವ ಧರ್ಮವನ್ನು ಮೆರೆಸುವ ಕಾಲ ಬರಬೇಕಾಗಿದೆ ಅನ್ನತಕ್ಕಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು. ಎಂಥವಳು ಸತ್ಯಕ್ಕ, ಒಬ್ಬ ಕಸ ಗುಡಿಸುವ ಹೆಣ್ಣು ಮಗಳು ಹೇಳ್ತಾಳ ಧರ್ಮದ ಬಗ್ಗೆ. ಅರ್ಚನೆ ಪೂಜೆ ನೇಮವಲ್ಲ, ಮಂತ್ರತಂತ್ರ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಯಾವುದು ನೇಮ? ಪರಧನ, ಪರಸ್ತ್ರೀ, ಪರದೈವಗಳಿಗೆ ಎರಗದಿಪ್ಪುದೇ ನೇಮ. ಇದು ಕಾಣಿರಣ್ಣ ನಮ್ಮ ಜಂಬು ಜಕ್ಕೇಶ್ವರನಲ್ಲಿ.
ನಾನಿಲ್ಲಿ ಬಂದಿರುವ ಉದ್ದೇಶ ಇಷ್ಟೇ, ಇನ್ನೇನು ಅಲ್ಲ. ದಯಮಾಡಿ ಯುವಕರೇ, ವ್ಯಸನದಿಂದ ವಿಮುಕ್ತರಾಗಿ ತಂದೆ ತಾಯಿನ ಚೆನ್ನಾಗಿ ನೋಡ್ರಿ. ಭಾರತ ಹಿಂದೂ, ಮುಸ್ಲಿಂ, ಇಸಾಯಿ, ಲಿಂಗಾಯತ, ಸಿಖ್, ಕ್ರೈಸ್ತ ಎಲ್ಲ ಧರ್ಮಗಳ ರಾಷ್ಟ್ರ ಇದು. ಈ ರಾಷ್ಟ್ರ ಧರ್ಮಾಧಾರಿತವಾಗಿ ರಾಷ್ಟ್ರ ಮೆರೀಲಿಕ್ಕೆ ಬರೋದಿಲ್ಲ. ಈ ರಾಷ್ಟ್ರ ಭಾವೈಕ್ಯತೆ ಮತ್ತು ಅಭಿವೃದ್ಧಿಯ ಪರವಾಗಿ ನಿಲ್ಲಬೇಕಾಗ್ತದೆ ಅನ್ನತಕ್ಕಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಡ್ಬೇಕು. ಒಂದು ಪಕ್ಷ ಇಸ್ಲಾಮರನ್ನ ವಿರೋಧಿಸಿ ಈ ದೇಶವನ್ನ ಕಟ್ಟುತ್ತೇನೆ ಅಂತ ಹೇಳಿದ್ರೆ ಆಗೋದಿಲ್ಲ. ಅಥವಾ ಇಸ್ಲಾಮರು ಹಿಂದೂಗಳನ್ನ ವಿರೋಧಿಸಿ ಈ ದೇಶವನ್ನ ಕಟ್ತೀನಿ ಅಂತ ಹೇಳಿದ್ರೆ ಅವರ ಕೈಯಲ್ಲೂ ಸಾಧ್ಯವಿಲ್ಲ. ನಿಮ್ಮಿಬ್ಬರನ್ನ ವಿರೋಧಿಸಿ ಕ್ರೈಸ್ತರು ಈ ದೇಶವನ್ನ ಕಟ್ತೇನೆ ಅಂದ್ರೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ಈ ದೇಶದಲ್ಲಿ ಕ್ರೈಸ್ತರೆಲ್ಲರೂ ಈ ದೇಶದ ಹಿಂದೂಗಳೇ, ಇಲ್ಲಿರ್ತಕ್ಕಂಥ ಹಿಂದೂಗಳೆಲ್ಲ ಮುಸ್ಲಿಮರೇ. ಅವರೇನು ಆಫ್ಘಾನಿಸ್ತಾನದಿಂದ ಬಂದವರಲ್ಲ, ಪಾಕಿಸ್ತಾನದಿಂದ ಬಂದವರಲ್ಲ, ಈ ದೇಶದ ಮಕ್ಕಳು. ಅವರು ಇಸ್ಲಾಂ ಧರ್ಮದ ಆಚರಣೆಯಲ್ಲಿ ಇರ್ತಾರೆ, ಭಾರತೀಯರಾಗಿ ಬದುಕ್ತಾರೆ. ನಾವು ಲಿಂಗಾಯತರಾಗಿ ಉಳಿದಿದ್ದೇವೆ, ಭಾರತೀಯರಾಗಿ ಇರ್ತೇವೆ. ಅವರು ಬ್ರಾಹ್ಮಣರಾಗಿ ಉಳಿತಾರೆ, ಭಾರತೀಯರಾಗಿ ಉಳಿತಾರೆ. ಅವರು ದಲಿತ ಸಮುದಾಯದ ದ್ರಾವಿಡ ಸಂಸ್ಕೃತಿಯಲ್ಲಿ ಇರ್ತಾರೆ, ಭಾರತೀಯರಾಗಿ ಉಳಿತಾರೆ. ಭಾರತ ಹಲವು ದೇಶಗಳ, ಹಲವು ಸಂಸ್ಕೃತಿಗಳ, ಹಲವು ಧರ್ಮಗಳ ನಾಡು. ಈ ದೇಶ ಉಳಿಬೇಕು ಅಂತಂದ್ರೆ ಇವತ್ತು ಎಲ್ಲ ಧರ್ಮಗಳನ್ನ ಪ್ರೀತಿ ಮಾಡುವುದರ ಮುಖಾಂತರ 2 + 2 = 4, ಮೂರು ಕೋನಗಳ ಮೊತ್ತ 180 degree, H2O = water. ಏನೇ ವಿಜ್ಞಾನದ ಸತ್ಯ ಇದೆ, ಮ್ಯಾಥಮೆಟಿಕ್ಸ್ ಸತ್ಯ ಏನಿದೆ, ಇವತ್ತು ಧರ್ಮದ ಸತ್ಯ ಏನಿದೆ, ಅದರ ಮೇಲೆ ಭಾರತ ಉಳಿಬೇಕು. ನಮ್ಮಂತ ಕೆಲವು ಸ್ವಾಮಿಗಳು ಇಲ್ಲದಿಲ್ಲದರನ್ನು ಹೇಳಿ ಸಮಾಜವನ್ನು ಒಡೆಯುವ ವ್ಯವಸ್ಥೆಗೆ ಬಂದಂತ ದಿನಮಾನ ಕಾಲದಲ್ಲಿ ನಮ್ಮ ಮಾತುಗಳು ನಿಮಗೆ ಕ್ಷಣಿಕ, ರಾಜಕಾರಣಿಗಳ ಮಾತು ನಿಮಗೆ ಕ್ಷಣಿಕ. ಆದ್ರೆ ಊರೊಳಗಡೆ ನಾವೆಲ್ಲರೂ ಕೂಡಿ ಬದುಕಬೇಕಂದ್ರೆ ನಾವೆಲ್ಲರೂ ಧರ್ಮದವರ ಜೊತೆಯಲ್ಲಿ ಇರಬೇಕು, ಎಲ್ಲ ಜಾತಿಯವರ ಜೊತೆ ಕೂಡಿ ಬಾಳಬೇಕು, ಎಲ್ಲರ ಜೊತೆಯ ಸಂಸ್ಕೃತಿಯನ್ನು ಇಟ್ಟುಕೊಳ್ಳಬೇಕು. ಆಗ ಮಾತ್ರ ನಾವು ಉಳಿತೇವೆ. ಒಬ್ಬರನ್ನ ಓಡಿಸಿ ಒಬ್ಬರನ್ನ ಇಡ್ತೇವೆ ಅಂತಂದ್ರೆ ಭಾರತ ಎಂದೆಂದೂ ಸಾಧ್ಯವಿಲ್ಲ ಅನ್ನತಕ್ಕಂಥ ಮಾತನ್ನ ನೀವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕನ್ನತಕ್ಕಂಥ ಮಾತನ್ನಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದನ್ನು ಮೀರಿದ್ದು ಏನೂ ಇಲ್ಲ. ದಯಮಾಡಿ ಹೆಣ್ಣು ಮಕ್ಕಳು ಆದಷ್ಟು ಮೂಢನಂಬಿಕೆಯಿಂದ ಹೊರಗೆ ಬನ್ನಿ, ಬಹಳ ಹೆದರಬೇಡ್ರಿ. ಧರ್ಮ ದೇವರು ನಮಗೆಲ್ಲರಿಗೂ ಕರುಣೆ ಇಟ್ಟಿದ್ದಾನೆ, ನಮ್ಮನ್ನೆಲ್ಲರನ್ನು ಕಾಪಾಡ್ತಾನೆ. ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನ ಬಿಡದನಕ್ಕ ಅಂತ. ಇವತ್ತು ನಾವು ಯಾವ ವಿದ್ಯೆ ಕಲಿತರೇನು ಸಾವು ಅನ್ನೋದು ಬೆನ್ನಲ್ಲಿ ಕಟ್ಟಿಕೊಂಡು ಬಂದಿದ್ದೇವೆ, ಸಾವು ಅನ್ನೋದನ್ನು ಬೆನ್ನಿನಲ್ಲಿ ಕಟ್ಟಿಕೊಂಡು ಬಂದಿದ್ದೇವೆ. ನಾವು ಎಚ್ಚರದಿಂದಿರಬೇಕು, ಬಹಳ ಎಚ್ಚರದಿಂದಿರಬೇಕು. ನೋಡಿ, ನೀವು ಪ್ರತಿದಿನ ಊಟ ಮಾಡುವಾಗ ತಟ್ಟೆಯಲ್ಲಿ ಅನ್ನ ಹಾಕ್ತಾರಲ್ಲ, ಅನ್ನವನ್ನ ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ಊಟ ಮಾಡುವಾಗ ಇದು ನಿನ್ನ ಬೆವರಿನ ಹನಿಯೋ ಪರರ ಕಣ್ಣೀರೋ ವಿಚಾರ ಮಾಡಿಬಿಡಿ. ಸುಮ್ಮನೆ ಊಟ ಮಾಡುವಾಗ ಇದು ನಿನ್ನ ಬೆವರ ಹನಿಯೋ ಪರರ ಕಣ್ಣೀರು.
ಬಹಳ ಚೆನ್ನಾಗಿ ಗಮನ ಇಟ್ಟು ಹೋಗಿ, ಬಹಳ ಚೆನ್ನಾಗಿ ಎಚ್ಚರದಿಂದಿರಿ. ಮುಂದಿನ ದಿನಮಾನ ಕಾಲದಲ್ಲಿ ಈ ದೇಶವನ್ನು ಕಟ್ಟಬೇಕಾದ್ರೆ ಹಿಂದೂಗಳು, ಮುಸ್ಲಿಮರು, ಕ್ರೈಸ್ತರು, ಕುರುಬರು, ಲಿಂಗಾಯತರು, ದಲಿತರು, OBCಗಳು ಎಲ್ಲರೂ ಕೂಡೇ ಬದುಕಬೇಕು. ಎಲ್ಲರೂ ಕೂಡಿ ಬದುಕು, ಎಲ್ಲರೂ ಕೂಡಿ ಬದುಕು. ಇಲ್ಲ ಅಂತಂದ್ರೆ ಬಹಳ ತೊಂದರೆ ಇದೆ. ಧರ್ಮ ಧರ್ಮಗಳ ತಿಕ್ಕಾಟ ಬರ್ತಾ ಇದೆ. ಧರ್ಮ ಧರ್ಮಗಳನ್ನು ಒಡೆಯುವ ಮನಸ್ಸುಗಳು ಬರ್ತಾ ಇದೆ. ಧರ್ಮ ಧರ್ಮಗಳನ್ನು ಒಡೆದು ಆಳುವ ಮನಸ್ಸುಗಳು ಇವತ್ತು ಸಮಾಜವನ್ನು ಕಟ್ಟಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದನ್ನು ಮೀರಿ ಇವತ್ತು ನಾವು ಬರಬೇಕಾಗಿದೆ. ಇವತ್ತು ಬಸವಣ್ಣನ ಧರ್ಮದಿಂದ ಮಾತ್ರ ಸಾಧ್ಯ. ಬಸವಣ್ಣನ ಧರ್ಮ ರಾಷ್ಟ್ರ ಧರ್ಮವಾಗ್ತದೆ. ಈ ದೇಶವನ್ನು ಉಳಿಸಿದವನು ಅಂಬೇಡ್ಕರ್, ಈ ದೇಶವನ್ನು ಉಳಿಸಿದವನು ಬಸವಣ್ಣ. ಅವತ್ತೇ ಬಸವಣ್ಣ ದಲಿತರಿಗೆ ಲಿಂಗವನ್ನು ಕಟ್ಟಿ ಮತಾಂತರ ಆಗಬಾರದು, ಇವರೆಲ್ಲರೂ ನಮ್ಮ ಮಕ್ಕಳು ಅನ್ನತಕ್ಕಂತಹ ಹೊಸ ಧರ್ಮದ ಸೆಲೆಯನ್ನು ತಂದು 770 ಅಲ್ಲ, ಲಕ್ಷದ ಮೇಲೆ 96,000 ಜನಾಂಗಳ ಹರಳಯ್ಯನ ಮನೆಯಲ್ಲಿ ಊಟ ಮಾಡುವುದರ ಮುಖಾಂತರ ಭಾವೈಕ್ಯತೆಯನ್ನು ಮೆರೆದಿರ್ತಕ್ಕಂಥ ನಾಡು ಅದು ಬಿಜಾಪುರದ ನಾಡು ಅನ್ನತಕ್ಕಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು. ಅದು ಬಿಜಾಪುರದ ನಾಡು. ಬಸವಣ್ಣನವರ ಬಗ್ಗೆ ಕೆಲಸ ಮಾಡುವವರ ಬಗ್ಗೆ ನಮ್ಮ ಗಮನ ಇರಬೇಕು. ಬಸವಾದಿ ಪ್ರಮಥರ ಬಗ್ಗೆ ಗೌರವವನ್ನು ಇಟ್ಟುಕೊಂಡಿರುವವರ ಬಗ್ಗೆ ನಮ್ಮ ಗಮನ ಇರಬೇಕು. ಬಸವಣ್ಣನವರೇ ಈ ನಾಡು. ಜವರೇಗೌಡರು ಒಂದು ಮಾತನ್ನು ಹೇಳ್ತಾರೆ, ಬಸವಣ್ಣ ಅಂತಂದ್ರೆ ಕರ್ನಾಟಕದ ಹೀರೋ, ಬಸವಣ್ಣನ ತೆಗೆದು ಬಿಟ್ರೆ ಕರ್ನಾಟಕ it is zero, zero. ಇದು ಏನದ ಏನದ? ಥೇಮ್ಸ್ ನದಿ ದಡಿಯ ಒಳಗಡೆ ಬಸವಣ್ಣನವರ ಮೂರ್ತಿಯನ್ನು ಇಡಬೇಕಾದ್ರೆ ಸೂರ್ಯ ಮುಳುಗದ ಸಾಮ್ರಾಜ್ಯ ಇಂಗ್ಲೆಂಡ್ ದೇಶ, ಬ್ರಿಟನ್, ಸೂರ್ಯ ಮುಳುಗದ ಸಾಮ್ರಾಜ್ಯ ಅದು. ಥೇಮ್ಸ್ ನದಿಯ ಒಳಗಡೆ ಬಸವಣ್ಣರ ಮೂರ್ತಿ ಇಟ್ಟಾರ ಅಂದ್ರ ತಲೆ ಕೆಟ್ಟದೇನ ಅವರಿಗೆ? ಕೆಟ್ಟದೇನ ಅವರಿಗೆ? ಸೂರ್ಯ ಮುಳುಗದ ಸಾಮ್ರಾಜ್ಯ ಅದು. ಅಂತಹ ಸ್ಥಳದಲ್ಲಿ ಬಸವಣ್ಣನವರ ಮೂರ್ತಿ ಇಟ್ಟರು. ಕಾರಣ ಏನು? Who is the first social reform of the world? ಬಸವಣ್ಣನವರನ್ನ ಈ ಕರ್ನಾಟಕದ ಜನರಿಗೆ ಅರ್ಥ ಆಗೋದಿಲ್ಲ. ದಯಮಾಡಿ ಹೇಳ್ತಾನೆ, ಬಸವಣ್ಣ ಕರ್ನಾಟಕ ಜನರಿಗೆ ಅರ್ಥ ಆಗೋದಿಲ್ಲ, ವಿದೇಶದವರಿಗೆ ಅರ್ಥ ಆಗ್ತದೆ ಬಸವಣ್ಣ. ಇವತ್ತಲ್ಲ ನಾಳೆ ಬರ್ತದೆ ಬಸವಣ್ಣನವರ ಚಿಂತನೆ. Who is the first social reform of the world? It is not Karl Marx, it is not Lenin, it is not Jyotiba Phule, it is not Janata Dal, it is not Congress, it is not BJP, it is not Nijagunananda Swamiji. Basaveshwara is the first social reform of the world ಅನ್ನತಕ್ಕಂಥ ಕಾಲ ಬರ್ತದೆ. ಎಂಥವನು ಬಸವಣ್ಣ? ಹೆಣ್ಣು ಮಕ್ಕಳ ಧಾರ್ಮಿಕ ಸ್ವಾತಂತ್ರ್ಯತೆ, ದಲಿತೋದ್ಧಾರ, ಶಿಕ್ಷಣ, ಹಿರಿಯರ ಶಿಕ್ಷಣ, ಎಂತೆಂಥವರಿಗೆ ವಚನ ರಚನೆ ಮಾಡ್ದ, ಸೂಳೆಯರನ್ನ ದೇವರು ಅಂತ ಕಂಡ, ರಾಜಕಾರಣಿಯಾದ, ಕರ್ಣಿಕನಾದ, ದಂಡನಾಯಕನಾದ, ಪ್ರಧಾನಮಂತ್ರಿಯಾದ, ಅನುಭಾವ ಮಂಟಪ ನಿರ್ಮಾಪಕ ಮಾಡ್ದ. ಕಾಶ್ಮೀರದಿಂದ ಕನ್ಯಾಕುಮಾರಿಗೆ ಬಂದ್ರೆ ಅವರನ್ನೆಲ್ಲರನ್ನು ಲೋಹ ಚುಂಬಕ ವ್ಯಕ್ತಿಯಂತೆ ಅನುಭಾವ ಮಂಟಪ ಕಟ್ಟಿದ. ನಟುವರ ಜಾತಿಯಲ್ಲಿ ಹುಟ್ಟಿದಾದಂಥ ಪ್ರಭುದೇವರನ್ನು ತಂದ, ಕುಡುವಕ್ಕಲಿಗೆ ಸಮಾಜದಲ್ಲಿ ಹುಟ್ಟಿದಂತ ಸಿದ್ದರಾಮೇಶ್ವರನ ಸ್ಥಳಕ್ಕೆ ತಂದ. ಆ ಬಂಥಾದೇವಿ ಬಂದಳು, ಶೆಟ್ರ ಸಮಾಜದ ಎಲ್ಲ ಜಾತಿಯವರನ್ನು ಏಕಕಾಲದಲ್ಲಿ ಲಿಂಗದ ರಾಶಿಯನ್ನು ಮಾಡ್ದ, ಜಾತಿಯನ್ನು ತೆಗೆದು ಹೋಗದ ಬಸವಣ್ಣ. ಏನು ಕೆಲಸ ಮಾಡ್ದ ಸ್ವಾಮಿ? ನಾವೆಲ್ಲೂ ಅಲ್ಪರು, ನಾವು ಅಲ್ಪರು, ನಾವು ಅಲ್ಪರು, ನಾವು ಬಸವಣ್ಣನ ಬಗ್ಗೆ ಅರಿವಿಲ್ಲದವರು, ನಾವೆಲ್ಲರೂ ಬಸವಣ್ಣನ ಬಗ್ಗೆ ಅರಿವಿಲ್ಲದವರು. ಇದೇ ಮಂಡಿಗೆ ಮಾದಿರಾಜನ ಜನ್ಮಸ್ಥಳದಲ್ಲಿ ಹುಟ್ಟಿದಂಥವನು ಬಸವಣ್ಣ. ಎಂಥವನು? ಜಯ ಬಸವೇಶ ಭಕ್ತಜನ ಭಾಗ್ಯ ಶುಭೋದಯ, ಲಿಂಗ ತತ್ವ ನಿರ್ಣಯ ಪರಮಾವತಾರ, ಶರಣಾಗತ ರಕ್ಷಕ, ಚಿದ್ಗಣ ಪ್ರಭಾಮಯ, ಜಗದಾದಿದೇಶಿಕ, ಪುರಾತನ ಪುಂಗವ, ಶಾಂಭವೈ ಪುರಾಶ್ರಯ, ಜಯ ಸೋಮನಾಥ ಜಯ ದೇವ ಜಯಾವಿರತಂ ಶಿವಾದವ. ಏನು ಸ್ವಾಮಿ, ಎಲ್ಲಿ ಸಂಸ್ಕೃತಿ? ಕರ್ನಾಟಕ ಅಂದ್ರೆ ಬಸವಣ್ಣ, ಬಸವಣ್ಣ ಅಂದ್ರೆ ಕರ್ನಾಟಕ. ಎಂಥವನು ಬಸವಣ್ಣ? ಯಾರ ಮನೆಗೆ ಹೋದ ಸ್ವಾಮಿ? ಯಾರ ಮನೆಗೆ ಹೋದ? ಗಂಡ ಸತ್ತಂತ ಹೆಣ್ಣು ಮಗಳನ್ನ ತಲೆಬೋಳಿಸಿ ಕೂರಿಸುವಂತ ದಿನಮಾನ ಕಾಲದಲ್ಲಿ ಹೆಣ್ಣಿಗೆ ಸಮಾನತೆಯನ್ನು ಕೊಟ್ಟ, ಹೆಣ್ಣಿಗೆ ಸಮಾನತೆಯನ್ನು ಕೊಟ್ಟ, ಹಡದ ತಾಯಿಗೆ ಸಮಾನತೆಯನ್ನು ಕೊಟ್ಟ, ಮಹಾದೇವಿಗೆ ಸಮಾನತೆಯನ್ನು ಕೊಟ್ಟ, ಮಾದಾರ ಚೆನ್ನಯ್ಯನ ಮನೆಯಲ್ಲಿ ಹುಟ್ಟಿದಂತ ಮಗುವಿಗೆ ಸಮಾನತೆ ಕೊಟ್ಟ, ಒಂದು ಪ್ರಾಣಿಗೆ ಸಮಾನತೆ ಕೊಟ್ಟ. ಕಾಗೆಯೊಂದು ಅಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನಲ್ಲವನು, ಕೋಳಿ ಒಂದು ಗುಟುಕು ಕಂಡರೆ ಕೂಗಿ ಕರೆಯದೆ ತನ್ನ ಕುಲವನ್ನೆಲ್ಲವನು. ಶಿವಭಕ್ತನಾಗಿದ್ದು ಭಕ್ತಿ ಪಕ್ಷವಿಲ್ಲದಿದ್ದರೆ ಆ ಕಾಗೆ ಕೋಳಿಗಳಿಗಿಂತ ಕರ ಕಷ್ಟ ಕಾಣ ಕಲಿದೇವರ ದೇವಾ. ಎಲ್ಲಿ ಮಡಿವಾಳ ಮಾಚಿದೇವಾ? ಎಲ್ಲಿ ಅಂಬಿಗರ ಚೌಡಯ್ಯ? ಎಲ್ಲಿ ತುರ್ಗಾಯಿ ರಾಮಣ್ಣ? ಎಲ್ಲಿ ಒಕ್ಕಲಿಗ ಮುದ್ದಣ್ಣ? ಎಲ್ಲಿ ಕುರುಬ ಗೊಲ್ಲಾಳೇಶ? ಎದ್ದೇಳಿ ಕನ್ಮಡಿಯ ಜನ. ಬಸವ ಧರ್ಮ ಅಂದ್ರೆ ಅದು ವಿಶ್ವಧರ್ಮ. ಬಸವ ಧರ್ಮ ಅಂದ್ರೆ ಅದು ಮನುಕುಲದ ಧರ್ಮ. ಬಸವ ಧರ್ಮ ಅಂದ್ರೆ ಮಾನವೀಯ ಮೌಲ್ಯದ ಧರ್ಮ. ಕಾಗೆಯನ್ನ ಚಾಂಡಾಳ ಪಕ್ಷಿ ಅಂತ ಕರೆದವು ನಾವು. ಕಾಗೆಯನ್ನ ಚಾಂಡಾಳ ಪಕ್ಷಿ ಅಂತ ಕರೆದು, ಸತ್ತಾಗ ಕಾಗೆ ಪಿಂಡ ಇಟ್ರ ಕಾಗೆ ಬಂದು ತಿಂದ್ರ ನಮ್ಮ ಮುತ್ಯ ತಿಂದ ಅಂತೀರಿ. ಅದೇ ಕಾಗೆ ನಿಮ್ಮ ಮನೆಯೊಳಗೆ ಬಂದ್ರ ನಮ್ಮ ಮುತ್ಯ ಬಂದ ಅಂತ ಯಾಕಿರಬಾರ್ದು? ಅಜ್ಞಾನ ಅಲ್ಲೇನಿ ಜಗತ್ತಿನಲ್ಲಿ? ತಲೆ ಕೆಟ್ಟದ ನಮಗ? ಹಾ, ಒಂದು ಕಾಗೆ ಸಮಾಜದಲ್ಲಿ ಬದುಕ್ತು, ಒಂದು ಇರುವೆ ಕೂಡಿ ಬದುಕ್ತು, ಒಂದು ಕೋಳಿ ಒಂದು ಗುಟುಕು ಕಂಡರೆ ಕೂಗಿ.